ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ
Hi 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 hi.
ಇವತ್ತು ನಾವು Belagavi ಜಿಲ್ಲೆಯಲ್ಲಿರುವಂಥ ಕಾಕತಿ ಪ್ರದೇಶ ಇದೆ. ಆ ಕಾಕತಿ ಪ್ರದೇಶದಲ್ಲಿರುವಂಥ ಒಂದು ಸೋನಟ್ಟಿ ಅನ್ನೋ ಪ್ಲೇಸ್ನಲ್ಲಿ ಒಂದು ನೀರು ಜರಿ ಅಥವಾ ಅದರಿಂದ ವ್ಯೂವನ್ನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತದೆ ಇಲ್ಲಿಂದ. ನಾನೊಬ್ಬನೇ ಅಲ್ಲ, ಕೂಡ ಇದ್ದಾರೆ, ಎಲ್ಲರಿದ್ದಾರೆ ನೋಡಿ. ಪವನ ಶಕ್ತಿಯನ್ನು ಯೂಸ್ ಮಾಡ್ತಿದ್ದಾರೆ. ಹಾಡು ತುಂಬ ಚೆನ್ನಾಗಿದೆ, ಪ್ರಕೃತಿ ಎಲ್ಲ ಹಸಿರಾಗಿದೆ. ಸೊ ನೈಸರ್ಗಿಕ ಶಕ್ತಿಯನ್ನು ಬಳಸ್ಕೊಂಡು, ಅಂದರೆ ಗಾಳಿ ಶಕ್ತಿಯನ್ನ ವಿದ್ಯುತ್ ಶಕ್ತಿಯನ್ನಾಗಿ ಮಾಡುವಂಥ ಯಂತ್ರ ಒಂದು ಗಾಳಿ ದೊಡ್ಡದಾಗಿದೆ, ತುಂಬಾ ಇದೆ. ಈ ಕಡೆನೂ ಒಂದಿದೆ, ಆ ಕಡೆನೂ ಪ್ರದೇಶ ಇದೆ. ಇದೆ, ಆ ಕಡೆನೂ ಇದೆ. ನೈಸರ್ಗಿಕವಾಗಿ ವಿದ್ಯುತ್ತನ್ನು ಉತ್ಪಾದನೆ ಮಾಡಲಿಕ್ಕೆ ಬಳಸುವಂಥ ಯಂತ್ರಗಳು. ಮತ್ತೆ ಕೇವಲ ಇನ್ನೂ ಒಂದೇ ಒಂದು ಕಿಲೋಮೀಟರ್ ದಾಟಿದ್ರೆ
ಏ ಮೂದೇವಿ, ಎದುರುಗಡೆ ಕಾಣಿಸ್ತಾ ಇಲ್ವಾ?
ನಾವು ಸೋನಟ್ಟಿಗೆ ಹೋಗ್ತೀವಿ. ಸೋನಟ್ಟಿಯಲ್ಲಿ ಜರಿ ನೀರು, ಎಲ್ಲರೂ ಹಾಡ ಹಾಡ್ತಾ ತುಂಬ ಎಂಜಾಯ್ ಮಾಡ್ಕೋತಾ ಹೋಗ್ತಾ ಇದ್ದೀವಿ. ಬನ್ನಿ ಹಾಡೋಣ, ನಾವು ಸ್ಟಾರ್ಟ್ ಮಾಡೋಣ ಅವ್ರ ಜೊತೆ. ಆರಂಭ ಹೂವು ಮುಳ್ಳು ಪ್ರೀತಿ ಬೆಸಗೆ ಆರಂಭ ಇಬ್ಬನಿ ಕರಗಿತು. ಇಲ್ಲಿ ನೋಡಿ ಗಾಡಿ ಫ್ಯಾನ್ ಭಾಳ ಇದಾವೆ ಇಲ್ಲಿ. ತುಂಬಾ ಅದ್ರ ಹತ್ರ ಹೋದ್ರೆ ತುಂಬಾ ಸೌಂಡ್ ಇದೆ. ಹಾಡಾಡ್ಕೋತಾ ಬಂದ್ವಿ. ಇನ್ನು ಸುನಟ್ಟಿ ಅಲ್ಲಿ ಪ್ರದೇಶ ಇದ್ವಿ, ಅಲ್ಲಿ ನೀರಿನ ಜರಿತ್ಲ ಅಲ್ಲಿ ಬಂದ್ಬಿಟ್ವಿ. ಇನ್ನು ಹಾಡಾಡ್ಕೋತ ಎಲ್ಲ ಎಂಜಾಯ್ ಮಾಡಿದ್ವಿ. ಇನ್ನು ಮುಂದೆ ಹೋಗಿ ಆ ಪ್ಲೇಸ್ನ ನಿಮ್ಗೆ ತೋರಿಸ್ತೀನಿ.
ಒಂದು ಬಾರಿ ಹೇಳು, ಮನದ ಆಸೆ ನೂರು ನೂರು,
ಎದೆ ತುಂಬಿ ಹಾಡಾಗಿದೆ
ಈ ಬಂಧನ
ಬಹು ಜನ್ಮದ ಕಥೆಯನ್ನು
ಹೇಳಿದೆ.
ಮೇನ್ ಗೇಟಲ್ಲಿ ಮೊಬೈಲ್ಗಳನ್ನು ಬಿಡ್ತಾ ಇಲ್ಲ, ಆದರೂ ಹೇಗೋ ಮೊಬೈಲನ್ನು ತಪ್ಪಿಸ್ಕೊಂಡು ತೊಗೊಂಬಂದ್ಬಿಟ್ಟೆ. ಪ್ರದೇಶದಲ್ಲಿರುವಂಥ ನೀರಿನ ಒಂದು ಜರಿ ಪ್ರದೇಶಕ್ಕೆ ಬಂದ್ಬಿಟ್ವಿ. ಈ ಪ್ರದೇಶದಲ್ಲಿ ಇನ್ನೂ ಒಂದು ದೇವಸ್ಥಾನ ಕೂಡ ಇದೆ. ಆ ದೇವಸ್ಥಾನನ ನಿಮ್ಗೆ ತೋರಿಸ್ತೀನಿ. Friends ಬಂದ್ಬಿಟ್ವಿ. ಇದು ರೇವಣ ಸಿದ್ದೇಶ್ವರ ದೇವಸ್ಥಾನ, ಇದು ಸೋನಟ್ಟಿಯಲ್ಲಿರುವಂಥದ್ದು. ಹಾಗೆ ನೋಡೋಣ, ಇಲ್ಲಿ ಫೋನನ್ನು ಅಲೋ ಮಾಡ್ತಾ ಇಲ್ಲ, ಮೊಬೈಲ್ ಫೋಟೋ ಶೂಟಿಂಗ್ ಮಾಡಬಾರ್ದು ಅಂತ ರೆಸ್ಟ್ರಿಕ್ಷನ್ ಹಾಕಿದ್ದಾರೆ.
Friends, ತಲುಪಿದ್ವಿ. ಅದಕ್ಕಿಂತ ಮುಂಚೆ ಸಣ್ಣದಂತ ನೀರನ್ನ ತೋರಿಸಿ ನಿಮಗೆ ಹರಿತಿರುವಂಥದನ್ನ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ತುಂಬಾನೇ ಎಂಜಾಯ್ ಮಾಡ್ತೀವಿ. ಸ್ನೇಹಿತರೆ, ಇಲ್ಲೊಂದು ಕೋಡಿದೆ ನೋಡಿ. ನರಕದ ದ್ವಾರ ಯಾವುದು? ಕಾಮ, ಕ್ರೋಧ, ಮಧು ಮತ್ತು ಲೋಭ ಇವೇ ನರಕದ ದ್ವಾರದ ಬಾಗಿಲು ಅಂತ ಹೇಳಿದ್ದಾರೆ ಇಲ್ಲಿ. ಇಲ್ಲಿಂದ ಸ್ಟಾರ್ಟ್ ಆಯಿತು, ಹೋಗ್ತಿದ್ದೀವಿ, ಬರಗಾಲಲ್ಲಿ ಹೋಗ್ತಿದ್ದೀವಿ. ಕೈಯಲ್ಲಿ ಬ್ಯಾಗ್ನೂ ಇಲ್ಲ. ನೀರನ್ನ ನೋಡ್ತಾ ಹೋಗಿ, ಎಂಜಾಯ್ ಮಾಡ್ತಾ ಹೋಗಿ ಎಲ್ಲ ಒಂದೊಂದು ಸಲ. ಇದು ಐತೆ ನೋಡ್ರಿ ವಾಟರ್ ಟ್ರೀಟ್ಮೆಂಟ್. ಇಲ್ಲೊಂದು ಬಾವಿ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ, ನೀರ್ ಮೇಲಿಂದ ಎಷ್ಟು ಚೆನ್ನಾಗಿ ಹೋಗ್ತಿದೆ ನೋಡಿ.
ಇದು ಆಕ್ಚುಲಿ ಚೆನ್ನಾಗಿರೋ.
ನಮ್ಗಿಂತ ಮೊದಲೇನೆ ತುಂಬಾ ಜನ ಬಂದ್ಬಿಟ್ಟಿದ್ದಾರೆ ಇಲ್ಲಿ ಇದನ್ನ ನೋಡ್ಲಿಕ್ಕೆ. ಎಷ್ಟೊಂದು ನೀರಿದೆ, ನೀರು ತುಂಬಾ ರಭಸವಾಗಿ ಹರಿತಾ ಇದೆ. ನೋಡಿ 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 ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತಂದ್ರೆ ತುಂಬಾ ಅಂದ್ರೆ ತುಂಬಾ ಮಜಾ ಮಾಡ್ತಿದ್ದೀನಿ ನಾನಂತೂ. ನಾನು ಕೂಡ ತುಂಬಾ ಎಂಜಾಯ್ ಮಾಡ್ತಾ ಇದ್ದೀನಿ. ನೀರು ನೋಡಿ ಎಷ್ಟು ರಭಸವಾಗಿ ಹರಿತಾ ಇದೆ ಅಂತಂದ್ರೆ ತುಂಬಾ ಚೆನ್ನಾಗಿದೆ ವ್ಯೂ. ತುಂಬಾ ಅಂದ್ರೆ ತುಂಬಾ ಎಂಜಾಯ್ ಮಾಡ್ತಿದ್ದಾರೆ ಎಲ್ಲರೂ. ಆಹಾ, ಏನ್ ಸ್ವರ್ಗ ಕಣ್ರಿ. ಸಾಧ್ಯ ಆದ್ರೆ ಕುಟುಂಬ ಸಮೇತ ನೀವು ಒಂದ್ಸಲ ಬಂದು ವಿಸಿಟ್ ಮಾಡಬೇಕು. ಹೊರಗಿರುವಂಥ ಸೀಸನಲ್ಲಿ ನಿಮ್ಮ ಸಮಯನ ಕಳೀರಿ, ಒಂದ್ಸಲ ಪ್ರಕೃತಿ ಜೊತೆಗೆ ಕಳೀರಿ ಅಂತ ಹೇಳ್ತೀನಿ. ಎಂಜಾಯ್ ಮಾಡ್ತಾ ಇದ್ದೀವಿ. ಜೈ ಜೈ ಜೈ. ಇಡೀ ಮಣ್ಣು ನಿನ್ನ ಒಳಗೆ. ಬಾರ ಅಣ್ಣ ಬಾ.
कितने तेजस्वी लोग हैं हमारे पास, कितने शानदार विचार रखते हैं।
ನೋಡಿ, ಈ ಹರಿತಿರುವಂಥ ನೀರೇನಿದೆ ಅಲ್ಲ, ಈ ನೀರಿನಲ್ಲಿ ನೈಸರ್ಗಿಕವಾಗಿ ಎಲ್ಲ ಮಿನರಲ್ಸ್ಗಳು ಆ್ಯಡ್ ಆಗಿರುವಂಥದ್ದು.
ನೋಡ್ರಿ, ನಾವು ಮಾತ್ರ ಸಖತ್ತಾಗಿ ಎಂಜಾಯ್ ಮಾಡಿದೀವಿ ನೀರ್ನ.
ನಾವು ಹೊರಗಡೆ ಕುಡಿಯುವಂಥ ಬಾಟ್ಲ್ಗಳಿರ್ತವೆ, ಆ ಬಾಟ್ಲ್ಗಳಲ್ಲಿ ಇರುವಂಥ ನೀರಿಗಿಂತ ಹೆಚ್ಚು ರುಚಿಯನ್ನು ಹೊಂದಿರುವಂಥ ನೀರು ಇದಾಗಿದೆ.
ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಕತ್ತೀವಿ.
ಈ ನೀರು ಕುಡಿಯೋದು ತುಂಬ ಆರೋಗ್ಯ ಒಳ್ಳೆಯದು. ಎಲ್ಲರೂ ಮುಂದ್ಗಡೆ ಹೋಗ್ಬಿಟ್ಟಿದ್ದಾರೆ, ನಾನೊಬ್ಬ ಹಿಂದ್ಗಡೆ ಉಳ್ಕೊಂಡ್ಬಿಟ್ಟಿದ್ದೀನಿ. ಇಲ್ಲೊಂದು ಇದು ಐತ್ರಿ ಸಣ್ಣ ನೀರು ಸ್ಟಾಪ್ ಮಾಡಕ್ಕಿಲ್ಲ ನಿಲ್ಸ್ಯಾರ. ಎಲ್ಲ ಹುಡುಗರೆಲ್ಲ ಭಾಳ ಕೆಟ್ಟ ಈಶಾಡತ್ತಾರ, ಎಲ್ಲರೂ ಭಾಳ ಕೆಟ್ಟ ಎಂಜಾಯ್ ಮಾಡತ್ತಾರ್ರಿ.
Hi bro. ಅಲ್ಲಿ ನೋಡ್ರಿ, ಅಲ್ಲಿ ಒಂದು ಇದೈತಿ. ಮುಗೀತು. ಬಾಳ್ ಕೆಟ್ಟ ಹರಿಯಾಗ್ತೈತಿ. ಸಾಧ್ಯ ಆದ್ರೆ ನೀವು ಒಂದ್ಸಲ ಬರ್ರಿ, ಬಂದ್ ಈ ಪ್ಲೇಸಿಗೆ ವಿಸಿಟ್ ಮಾಡ್ರಿ, ಟೈಮ್ ಕಳೀರಿ. ನೀರಂತೂ ಮಳೆಗಾಲದಾಗ ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ ಹರಿಯಾಗ್ತೈತಿ. ಸೋನಟ್ಟಿ ಅನ್ನೋ ಪ್ಲೇಸಿಗೆ ಬರ್ರಿ. ಇಲ್ಲಿ ನೀರು ಹರಿಯೋದು ಭಾಳ ಕೆಟ್ಟ ಐತಿ, ಭಾಳ ಕೆಟ್ಟ ಎಂಜಾಯ್ ಮಾಡ್ಕೋಬೋದು. ಟೈಮ್ ಸ್ಪೆಂಡ್ ಮಾಡ್ರಿ. ನೋಡಿ, ನೋಡ್ತಾ ಇರ್ಬೋದು, ಈ ನೀರು ಮುಂದೆ ಹೀಗೆ ಹರಿತಾ ಹೋಗಿ ಕಾಲುವೆ ಮುಖಾಂತರ ಕಾಕತಿ ಪ್ರದೇಶದಲ್ಲಿ ಮುಂದಿರುವಂತ ಒಂದು ಮಾರ್ಕಂಡೆ ನದಿಯಲ್ಲಿ ಈ ನೀರೆಲ್ಲ ಅಲ್ಲಿ ಹೋಗಿ ಕೂಡುತ್ತೆ. ಅಲ್ಲಿಂದ ತುಂಬಾ ಅಂದ್ರೆ ತುಂಬಾ ಚಳಿ ಆಗ್ತಿದೆ. ಇವತ್ತಿನ ವಿಡಿಯೋದಲ್ಲಿ ಸೋನಟ್ಟಿ ಒಂದು ಸಮೀಪದಲ್ಲಿರುವಂಥ ನೀರಿನ ಸಣ್ಣ ಜರ್ನಿನ ಪ್ರದೇಶದಲ್ಲಿರುವಂಥ ಚಿತ್ರಣ ಇದಾಗಿತ್ತು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ.